ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಲವ್ ಬ್ರೇಕಪ್ ಆಗುವಂಥ ಯೋಗದ ಬಗ್ಗೆ ನೋಡೋಣ. ಈ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಲವ್ ಫೇಲ್ಯೂರ್ ಯೋಗ, ನಿಮ್ಮ ಒಂದು ಲವ್ ಬ್ರೇಕಪ್ ಆಗುವಂಥ ಯೋಗ. ಇದರಲ್ಲಿ ಮೊದಲನೇದಾಗಿ ಅಂತ ಹೇಳಿದ್ರೆ, ಈ ಕೆಲವರು ಲವ್ ಮಾಡ್ತಾರೆ. ಲವ್ ಮಾಡುವಾಗ ಅವರದ್ದು ಏನಂತ ಹೇಳಿದ್ರೆ ವರ್ಷಗಟ್ಟಲೆ ಲವ್ ಇರ್ತದೆ. ತುಂಬ ಒಂದು ಕೆಲವ್ರದ್ದು 5 ವರ್ಷ 10 ವರ್ಷ ಈ ಥರ ಲವ್ ಇರ್ತದೆ. ಬಟ್ ಅದೇನಾಗ್ತದೆ ಅಂತ ಹೇಳಿದ್ರೆ, ಯಾವುದೇ ಕೆಲವು ಸರಿ ಏನು ರೀಸನ್ ಇಲ್ಲದೇ ಕಟ್ಟಾಗಿ ಹೋಗ್ತದೆ, ಅಥವಾ ಮಧ್ಯೆ ಜಗಳ ಬಂದು ಕಟ್ಟಾಗಿ ಹೋಗ್ತದೆ. ಬಟ್ ನಿಮಗೆ ಇದು ಬ್ರೇಕಪ್ ಯೋಗ ಯಾವ ಥರ ಅಂತ ಗೊತ್ತಾಗಿದ್ದರೆ ನೀವು ತುಂಬ ಒಂದು ಕೇರ್ ಮಾಡ್ಕೋಬೋದು. ಅಂದರೆ ನೀವು ಮೊದಲೇ ಎಚ್ಚರಿಕೆ ಮಾಡಿಕೊಂಡು ನಿಮ್ಮ ಒಂದು ಸಮಯ ಹಾಳು ಮಾಡೋದ್ರಿಂದ ತಪ್ಪಿಸ್ಬೋದು. ಯಾಕಂದರೆ ಲವ್ ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಅವರಿಗೆ ಸಮಯ ಕೊಡ್ತೀರಿ, ಹಣ ಖರ್ಚು ಮಾಡ್ತೀರಿ. ಇದೇನಾಗ್ತದೆ ನಿಮಗೆ, ಇದು ಈ ಯೋಗ ನಿಮಗೆ ನೀವು ನೋಡಲಿಕ್ಕೆ ಬಂದರೆ, ಈ ಯೋಗ ನೀವು ಕಲಿತರೆ ನೀವು ತುಂಬ ಒಂದು ಎಚ್ಚರಿಕೆಯಿಂದ ನೀವು ಅಪಾಯದಿಂದ ಪಾರಾಗ್ಬೋದು. ಯಾಕಂದರೆ ನಿಮ್ಮ ಹಣ ಉಳಿತಾಯ ಆಗುತ್ತೆ, ನಿಮ್ಮ ಒಂದು ಸಮಯ ವೇಸ್ಟ್ ಆಗಲ್ಲ. ಆ ಕಾರಣ ನೀವು ಇವತ್ತಿನ ಒಂದು ಯಂಗ್ ಜನರೇಷನ್ನ ಇದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಈ ಯೋಗ ಇದ್ದರೆ ನಿಮ್ದು ಎಷ್ಟೊಂದು ಡೀಪ್ ಲವ್ ಇರಲಿ ಅಥವಾ ನಿಮ್ಮದೊಂದು ಎಷ್ಟೊಂದು ನಿಷ್ಠಾವಂತ ಲವ್ ಇದ್ದರೂ ಕೂಡ ಬ್ರೇಕಪ್ ಆಗೇ ಆಗ್ತದೆ. ಇದು ಜಾತಕದಲ್ಲಿ ಲವ್ ಬ್ರೇಕಪ್ ಆಗುವಂಥ ಯೋಗ ಯಾವ ಥರ ಅಂತ ನೋಡೋದಾದರೆ, ನೀವು ಮೊದಲನೇದಾಗಿ ಕೆಲವು ಬೇಸಿಕ್ ತಿಳ್ಕೋಬೇಕು. ಜಾತಕದಲ್ಲಿ 5ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಲವ್, ಪ್ರೇಮ, ನೀವು ಲವ್ ಮಾಡ್ತೀರಲ್ಲ ಅದು 5ನೇ ಮನೆ. ಆಮೇಲೆ 5ನೇ ಮನೆ ಅಧಿಪತಿ ಎಲ್ಲಿದೆ ನೋಡಬೇಕು. ನಾರ್ಮಲ್ ಒಂದು ಸಿದ್ಧಾಂತ ಅಂತ ಹೇಳಿದ್ರೆ, 5ನೇ ಮನೆ ಅಧಿಪತಿ 6, 8, 12ರಲ್ಲಿ ಬಂದಾಗ ಏನಾಗ್ತಂದರೆ ಅದು ಲವ್ ಕಟ್ಟಾಗತ್ತೆ, 100ಕ್ಕೆ 100% ಕೂಡ ಕಟ್ಟಾಗತ್ತೆ. ಇದನ್ನು ಬೇಕಾದ್ರೆ ನೀವು ಬರೆದಿಟ್ಕೊಳ್ಳಿ. ನಿಮ್ಮ ಪ್ರೀತಿ ಎಷ್ಟು ವರ್ಷ ಬೇಕಾದರೂ ಆಗ್ಬೋದು, ಅಥವಾ ಎಷ್ಟು ವರ್ಷಗಟ್ಟಲೆ ಬೇಕಾದರೂ ಆಗ್ಬೋದು, ಎಷ್ಟು ನಿಷ್ಠೆ ಅಥವಾ ಲಾಯಲ್ ಆಗಿರ್ಬೋದು. ಬಟ್ಟು ನಿಮಗೆ ಯೋಗ ಇದ್ದರೆ ನಿಮ್ಮ ಲವ್ 100ಕ್ಕೆ 200% ಕೂಡ ಕಟ್ಟಾಗುತ್ತೆ. ಅದು ಯಾವ ಥರ ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಒಂದು ಜಾತಕದಲ್ಲಿ ಲಗ್ನ ತಿಳ್ಕೊಳ್ಳಿ ನೀವು. ಉದಾಹರಣೆಗೆ ನಾನಿಲ್ಲಿ ಕಟಕ ಲಗ್ನ ಅಂತ ತಿಳ್ಕೊಳ್ತೇನೆ. ಇದು 1ನೇ ಮನೆ ಕಟಕ ಲಗ್ನ. ಇಲ್ಲಿಂದ 5ನೇ ಮನೆ 1 2 3 4 5. ಇಲ್ಲಿ 5ನೇ ಮನೆಯ ಅಧಿಪತಿ ಯಾರಾಗ್ತಾರೆ? ಕುಜ ಆಗ್ತಾನೆ. ಇಲ್ಲಿ ಲಗ್ನ ಅಂದರೆ 1ನೇ ಮನೆ, ಲಗ್ನದಿಂದ 5ನೇ ಮನೆ ಅಂತ ಹೇಳಿದ್ರೆ ಅದು ಲವ್, ನಿಮ್ಮ ಒಂದು ಲವ್. ನೀವು 5ನೇ ಮನೆ ಅಧಿಪತಿ ಯಾರಂತ ನೋಡಬೇಕು. ಇಲ್ಲಿ ನಾ ತಗೊಂಡಿದ್ದು ಕಟಕ ಲಗ್ನಕ್ಕೆ ಅಧಿಪತಿ ಯಾರಾಗ್ತಾರೆ? ಕುಜ ಆಗ್ತಾರೆ. ನಿಮ್ಮ ಒಂದು ಜಾತಕದಲ್ಲಿ 5ನೇ ಮನೆ ಅಧಿಪತಿ ಲಗ್ನದಿಂದ 6, 8, 12 ಮನೆಯಲ್ಲಿ ಇರಬಾರ್ದು. ಉದಾಹರಣೆಗೆ 1 2 3 4 5 6, ಇದು 6ನೇ ಮನೆ, ಇದು 8ನೇ ಮನೆ, ಇದು 12ನೇ ಮನೆ.
ಇದು 12ನೇ ಮನೆ ಆಗುತ್ತೆ. ಈ ಪಂಚಮಾಧಿಪತಿ ನಿಮ್ಮ ಜಾತಕದಲ್ಲಿ ಲಗ್ನದಿಂದ 5ನೇ ಮನೆ ಅಧಿಪತಿ 6, 8, 12 ಮನೆಯಲ್ಲಿದ್ದರೆ 100ಕ್ಕೆ 200% ಕೂಡ ಕಟ್ಟಾಗುತ್ತೆ. ಅದು ರೀಸನ್ ಯಾವುದೇ ಇರ್ಬೋದು ಅಥವಾ ರೀಸನ್ ಇಲ್ಲದೇ ಇರ್ಬೋದು, ಇದಂತೂ ಪಕ್ಕ. ಇದು ನೀವು ಈ ಥರ ಇದ್ದರೆ ನೀವು ತುಂಬ ಒಂದು ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ನಿಮಗೆ ಆಗುವಂಥ ಪೇನ್ ಇದೆಯಲ್ಲ ಅದು ತುಂಬ ಆಗಿರ್ತದೆ. ಆ ಕಾರಣ ನೀವು ಸ್ವಲ್ಪ ತುಂಬ ಜಾಗ್ರತೆಯಿಂದ ಇರಬೇಕು. ಇದು ಯಾವ ಥರ ಅಂತ ಹೇಳಿದರೆ, ಈ ಪಂಚಮಾಧಿಪತಿ 6, 8, 12 ಮನೆ ಇದ್ದಾಗ ನಿಮ್ಮದು ಲವ್ ಆಗ್ತಾ ಇರ್ತದೆ ಪ್ರೆಸೆಂಟ್ ಟೈಮ್. ಆದರೆ 6, 8, 12 ಮನೆ ಅಧಿಪತಿಗಳ ದಶೆ ಬಂದಾಗ ಏನಾಗ್ತಂದರೆ ಅದು ನಿಮ್ಮಲ್ಲಿ ಜಗಳ ಆಗ್ಬೋದು, ನಿಮ್ಮ ಮನಸ್ತಾಪ ಆಗ್ಬೋದು, ನಿಮ್ಮಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದು, ಅಥವಾ ನಿಮಗೆ ಸೀಕ್ರೆಟಾಗಿ ಕಾರಣ ಇಲ್ಲದೇನೋ ಕಟ್ಟಾಗ್ಬೋದು. ಇದು ಇದರ ಸೀಕ್ರೆಟ್. ಅಂದರೆ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಲಗ್ನದಿಂದ 5ನೇ ಮನೆ ಅಧಿಪತಿ 6, 8, 12 ಮನೇಲಿದ್ದರೆ ಕಟ್ಟಾಗೇ ಆಗುತ್ತೆ. ಇದಲ್ಲದೆ ಇನ್ನೊಂದು ಬ್ರೇಕಪ್ ಆಗುವಂಥ ಚಾನ್ಸ್ ಅಂತ ಹೇಳಿದ್ರೆ 5ನೇ ಮನೆ ನೀಚಾಗಿರಬಾರ್ದು, 5ನೇ ಮನೆ ಅಧಿಪತಿ ನೀಚಾಗಿರಬಾರ್ದು, ಇಲ್ಲಿ ಕುಜ ನೀಚಾಗಿರಬಾರ್ದು, 5ನೇ ಮನೆ ಅಧಿಪತಿ ನೀಚಾಗಿರಬಾರ್ದು, 5ನೇ ಮನೆ ಅಧಿಪತಿ ಅಸ್ತಾಗಿರಬಾರ್ದು. ಈ ಥರ ಆಗಿದ್ರೆ ಏನಾಗ್ತಂತ ಹೇಳಿದ್ರೆ, ಅಥವಾ 5ನೇ ಮನೆ ಅಧಿಪತಿ ಡಿಗ್ರಿ ಕಮ್ಮಿ ಕಮ್ಮಿ ಆಗಿರಬಾರ್ದು. ಈ ಥರ ಆಗ್ತಂತ ಹೇಳಿದ್ರೆ ಇಷ್ಟು ದೊಡ್ಡ ಮಟ್ಟದ ನೆಗೆಟಿವ್ ಫಲ ಕೊಡಲ್ಲ. ಬಟ್ ಇಲ್ಲಿ ನಿಮ್ಮದು ಲವ್ ಆದರೂ ಕೂಡ ಮ್ಯಾರೇಜ್ ಆಗಿ ಕನ್ವರ್ಟ್ ಆಗಲ್ಲ. 5ನೇ ಮನೆ ಅಧಿಪತಿ ವೀಕ್ ಇದ್ದರೆ, ದುರ್ಬಲ ಆಗಿದ್ದರೆ, ಅಂದರೆ ಡಿಗ್ರಿ ಕಮ್ಮಿ ಇದ್ದು, ಅಸ್ತಾಗಿದ್ದು, ನೀಚಾಗಿದ್ದು, ಪಾಪಗಳ ಜೊತೆ ಇದ್ದರೆ ನಿಮ್ಮದು ಲವ್ ಮ್ಯಾರೇಜ್ ಲವ್ ಆಗುತ್ತೆ, ಲವ್ ತುಂಬ ಚೆನ್ನಾಗೇ ಆಗುತ್ತೆ, ಬಟ್ ಮದುವೆ ಆಗಲ್ಲ. ಈ ಥರ ಸಿಚುವೇಷನ್ ಆಗುತ್ತೆ. ನೀವು ಈ ಥರ ಆದಾಗ ಏನು ಮಾಡ್ಬೇಕಂತ ಹೇಳಿದ್ರೆ ನೀವು ಸರಿಯಾಗಿ ಸೂಕ್ತ ಪರಿಹಾರ ಮಾಡ್ಕೋಬೇಕು, ಪಂಚಮಾಧಿಪತಿಯ ಪರಿಹಾರ ಮಾಡ್ಕೋಬೇಕು. ಉದಾಹರಣೆಗೆ ಇಲ್ಲಿ ಪಂಚಮಾಧಿಪತಿ 6, 8, 12 ಮನೆಯಲ್ಲಿ ಬೇಡ, ಇಲ್ಲಿ ಪಂಚಮಾಧಿಪತಿ 4ನೇ ಮನೇಲಿದ್ರೆ ಅಂತ ತಿಳ್ಕೊಳ್ಳಿ. 4ನೇ ಮನೆ ಇದ್ದರೆ ಅದು ಲವ್ ಸಕ್ಸಸ್ ಆಗುತ್ತೆ. ಬಟ್ 4ನೇ ಮನೇಲಿ ಇದ್ದು ಕೂಡ ಅದು ವೀಕ್ ಆಗಿರಬಾರ್ದು, ಡಿಗ್ರಿ ಕಮ್ಮಿ ಇದ್ದು, ನೀಚಾಗಿದ್ದು, ಅಸ್ತಾಗಿದ್ದರೆ ನಿಮ್ಮದು ಲವ್ ಆದರೂ ಕೂಡ ನಿಮ್ಮ ಲವ್ ಮ್ಯಾರೇಜ್ ಆಗಲ್ಲ. ನೀವು ಈ ಥರ ಆದರೆ ಏನು ಮಾಡಬೇಕಂದ್ರೆ ನೀವು 5ನೇ ಮನೆ ಅಧಿಪತಿಯ ಪರಿಹಾರ ಮಾಡ್ಕೋಬೇಕು. ಪರಿಹಾರ ಅಂತ ಹೇಳಿದ್ರೆ ಶಾಂತಿ, ಕೆಲವೆಲ್ಲ ಬೇರೆ ಬೇರೆ ಪರಿಹಾರ ಇದೆ. ಈಗ ಒಂದೊಂದಾಗಿ ನಾವು ನೋಡೋಣ. 6, 8, 12 ಮನೆ ಬಗ್ಗೆ ಇನ್ನೂ ಡೀಪಾಗಿ ನೋಡೋದಾದರೆ, ಪಂಚಮಾಧಿಪತಿ ಏನಾದರೂ 6ನೇ ಮನೆಗೆ ಬಂದರೆ ನಿಮಗೆ ಅದು ಯಾವ ಥರ ಕಟ್ಟಾಗುತ್ತೆ ಅಂತ ಹೇಳಿದ್ರೆ ನಿಮ್ಮಿಬ್ಬರಲ್ಲಿ ಜಗಳ ಆಗುತ್ತೆ, ಅಥವಾ ಹಣಕಾಸಿನ ವಿಷಯದಲ್ಲಿ ನಿಮಗೆ ಭಿನ್ನಾಭಿಪ್ರಾಯ ಬಂದು ಕಟ್ಟಾಗುತ್ತೆ, ಇಬ್ಬರ ಮಧ್ಯೆ ಜಗಳ ಹೊಡೆದಾಟ ಆಗೋ ಚಾನ್ಸ್ ಇರ್ತದೆ, ಅಥವಾ ಶತ್ರುಗಳ ಒಂದು ಇದರಲ್ಲಿ ಕಟ್ಟಾಗ್ಬೋದು, ಮೂರನೇ ವ್ಯಕ್ತಿ ಮೂಲಕ ಕಟ್ಟಾಗ್ಬೋದು ಪಂಚಮಾಧಿಪತಿ 6ನೇ ಮನೇಲಿದ್ದರೆ. ಆಮೇಲೆ ಪಂಚಮಾಧಿಪತಿ 8ನೇ ಮನೇಲಿದ್ದರೆ ನಿಮಗೆ ಇದರಲ್ಲಿ ಲಾಸ್ ಆಗುತ್ತೆ, ಲವಲ್ಲಿ ಲಾಸ್ ಆಗುತ್ತೆ. ನೀವು ಸಂಗಾತಿಗಾಗಿ ಖರ್ಚು ಜಾಸ್ತಿ ಮಾಡ್ತೀರ, ಅಥವಾ ಕಾನೂನು ಸಮಸ್ಯೆ ಮೂಲಕ ಕಟ್ಟಾಗ್ಬೋದು, ಅಥವಾ ಶತ್ರುಗಳಿಂದ ಕಟ್ಟಾಗ್ಬೋದು, ಅಥವಾ ಕಷ್ಟ ಆಗುತ್ತೆ ನಿಮಗೆ ಲವ್ ಮಾಡುವಾಗ ಅದನ್ನು ನಿಭಾಯಿಸ್ಕೊಂಡು ಹೋಗೋದು ಕಷ್ಟ ಆಗುತ್ತೆ.
ಅಥವಾ ರಹಸ್ಯವಾಗಿ ಕಟ್ಟಾಗ್ಬೋದು. ಆಮೇಲೆ ಪಂಚಮಾಧಿಪತಿ ಏನಾದರೂ 12ನೇ ಮನೆಗೆ ಬಂದಾಗ ಇದು ಕೂಡ ನಿಮಗೆ ದ್ರೋಹ ಆಗುತ್ತೆ, ವಿಶ್ವಾಸ ದ್ರೋಹ ಆಗಿ ಕಟ್ಟಾಗ್ಬೋದು. ಲವ್ ವಿಶ್ವಾಸ ದ್ರೋಹ ಆಗಿ ಕಟ್ಟಾಗುವಂಥ ಚಾನ್ಸ್ ಇರ್ತದೆ. ಅಥವಾ ಏನೂ ಕಾರಣ ಇಲ್ಲದೇ ಕಟ್ಟಾಗ್ಬೋದು. ಪಂಚಮಾಧಿಪತಿ 12ನೇ ಮನೆಗಿದ್ದಾಗ ಕಾರಣನೇ ಇಲ್ಲ, ರೀಸನ್ ಇಲ್ಲದೆ ಕಟ್ಟಾಗ್ಬೋದು ಆ ಟೈಮಲ್ಲಿ. ಇದು ಜಾತಕದಲ್ಲಿ ಲವ್ ಬ್ರೇಕಪ್ ಆಗುವಂಥ ಯೋಗ. ಇದನ್ನು ನೀವು ಕರೆಕ್ಟಾಗಿ ನೀವು ಸ್ಟಡಿ ಮಾಡಿದ್ರೆ ನಿಮಗೆ ಇದಾಗಲ್ಲ. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.